ನಾವೆಲ್ಲರೂ ನಮ್ಮ ಜೀವನದಲ್ಲಿ ನಾವು ಸರಿಯಾದ ಎಡೆಗೆ ಹೋಗುತ್ತಿದ್ದೇವಾ, ಸರಿಯಾದ ದಾರಿಯನ್ನು ಇಟ್ಟುಕೊಂಡಿದ್ದೇವಾ ಅಂತ ನಾವು ಆಲೋಚನೆ ಮಾಡ್ತಾ ಬರ್ತೇವೆ. ನಮ್ಮ ಜೀವನದ ಒಂದು ಪ್ಲಾನ್ ಅಂತ ಹೇಳಿ ಹೇಳ್ತೇವೆ, ಅದು ಸರಿಯಾದ ನಿರ್ಧಾರದ ಮೇಲೆ ಆಧಾರಿತವಾಗಿದೆಯಾ ಇಲ್ವಾ ಅಂತ ತಿಳಿಸ್ಕೊಳ್ಳೋಕೆ ನಾವೇನ್ ಮಾಡ್ಬೇಕು?
ನಿಮ್ಮ ಈ ಪ್ರಶ್ನೆನ ಉತ್ತರಿಸಲು ನಾನು ಕೆಲವೊಂದು ಕ್ರಮಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ನೀವು ಯಾವ್ದಾದ್ರು ಉದ್ದೇಶವನ್ನು ನಿಮಗೋಸ್ಕರ ಅಂತ ಆಯ್ಕೆ ಮಾಡ್ತೀರಾ, ಅದನ್ನು ಆಯ್ಕೆ ಮಾಡುವಾಗ ಎಲ್ಲ ರೀತಿಯಂಥ ಆಲೋಚನೆಗಳನ್ನು ಮಾಡಿರ್ತೀರ. ಆದರೆ ಅನೇಕ ಬಾರಿ ಅದನ್ನು ನೀವು ಮತ್ತೊಮ್ಮೆ ಇವ್ಯಾಲ್ಯೂಯೇಟ್ ಮಾಡಬೇಕು. ಅದನ್ನು ನೀವು ಎಕ್ಸಿಕ್ಯೂಟ್ ಮಾಡೋದಕ್ಕಿಂತ ಮುಂಚೆ. ಇವಾಗ ನೀವೊಂದು ಉದ್ದೇಶವನ್ನು ತೆಗೆದುಕೊಂಡಾಗ ಅದು ಆ ಉದ್ದೇಶ ಉಪಯುಕ್ತವಾಗಿದೆಯಾ ಅಥವಾ ನಿಮಗೆ ಹಾನಿಯನ್ನು ತರುವಂಥದ್ದಾಗಿದೆಯಾ, is it useful or harmful ಅನ್ನುವಂಥದ್ದನ್ನು ನೀವು ಮೊದಲು ನೋಡ್ಕೊಳ್ಬೇಕು. ಎರಡನೆಯದಾಗಿ, ಅದು ಒಂದು ನಕಾರಾತ್ಮಕವಾಗಿರುವಂತಹ ಉದ್ದೇಶವಾಗಿದೆಯಾ ಅಥವಾ ಅದು ಸಕಾರಾತ್ಮಕವಾಗಿರುವಂಥ ಉದ್ದೇಶ ಆಗಿದೆಯಾ, ನೆಗೆಟಿವಾ ಅಥವಾ ಪಾಸಿಟಿವಾ, ಅಂದರೆ ಅದರ ಮೂಲಕ ಭಯ ನಿಮಗೆ ಹುಟ್ತಾ ಇದೆಯಾ ಅಥವಾ ಅದು ನಿಮ್ಮನ್ನು ಪರಿಪೂರ್ಣತೆಯೆಡೆಗೆ ನಡೆಸ್ತಾ ಇದೆಯಾ. ಮೂರನೇದಾಗಿ, ಅದರ ಮೂಲಕ ನಿಮಗೆ ಸೆನ್ಸ್ ಆಫ್ ಫುಲ್ಫಿಲ್ಮೆಂಟ್ ಅಂದರೆ ಏನು, ಇದನ್ನು ಮಾಡಬೇಕಾದ್ರೆ ನನಗೆ ಸಂತೃಪ್ತತೆ ಇದೆ, ಒಂದು ತೃಪ್ತಿ ಇದೆ, ಕಾಟಾಚಾರಕ್ಕೆ ಮಾಡ್ತಾಯಿಲ್ಲ, ಅಯ್ಯೋ ಮಾಡಲೇಬೇಕು ನನಗೆ ಇದು ಬೇಕೇ ಬೇಕು ಅನ್ನುವಂಥ ಕಾರಣಕ್ಕೆ ಮಾಡ್ತಾಯಿಲ್ಲ, ಆದರೆ ಅದರಲ್ಲಿ ನಾನು ತೃಪ್ತಿಯನ್ನು ಕಂಡುಕೊಳ್ತಾ ಇದ್ದೇನೆ, ಮನಃಶಾಂತಿ ಇದೆ, ಸಮಾಧಾನ ಇದೆ ಅನ್ನುವಂಥದ್ದು ಇಲ್ಲಿ ನಿಮಗೆ ಗೋಚರ ಆಗಬೇಕು. ಹಾಗೂ ನಾಲ್ಕನೆಯದಾಗಿ ಏನಾಗಬೇಕು, ಇದು ನನಗೂ ಸಹಾಯ ಮಾಡ್ತಾ ಇದೆಯಾ ಹಾಗೂ ಜೊತೆಗೆ ಇನ್ನಿತರರಿಗೂ ಸಹ ಸಹಾಯ ಮಾಡ್ತಾ ಇದೆಯಾ, ಇದು ಎಲ್ಲರಿಗೂ ಸಹಾಯ ಮಾಡುವುದೇ ಆದರೆ it is well and good, ಮುಂದುವರೆಯಬಹುದು. ಇದೆಲ್ಲದರ ಜೊತೆಗೆ ಇದರ ಮೂಲಕ ನಾನು ಅಂದುಕೊಂಡಿರುವಂಥ ಅಥವಾ ದೇವರು ಇಟ್ಟಿರುವಂಥ ಉದ್ದೇಶ ಒಂದು ಅಧಿಕವಾದಂಥ ಸಮಯದಲ್ಲಿ ಪರಿಪೂರ್ಣತೆಯೆಡೆಗೆ ಬರ್ತಾ ಇದೆಯಾ, ಇದೆಲ್ಲವನ್ನು ನಾವು ನೋಡಿಕೊಳ್ಳುವಾಗ, ಅದೆಲ್ಲದಕ್ಕೂ ಸಹ ಅಪ್ಲೈ ಆಗುವಾಗ, ನಮಗೆ ಈ ಕ್ವೆಶನ್ಗಳನ್ನು ನಾವು ಆನ್ಸರ್ ಮಾಡುವಾಗ ಇದೆಲ್ಲದಕ್ಕೂ ಸರಿಯಾದ ಉತ್ತರ ದೊರೆತರೆ ನಾವು ಮುಂದುವರಿಯಬಹುದು. ಇಲ್ಲವಾದರೆ ಏನು ಮಾಡಬೇಕಾಗತ್ತೆ, ನಾವು ಅದನ್ನು ಬದಲಿಸಬೇಕಾಗತ್ತೆ. ದಯಮಾಡಿ ಹೆಸರಿಗೆ ಮಾತ್ರನೇ, ಕಾಟಾಚಾರಕ್ಕಾಗಿ ಮಾತ್ರವೇ ಆ ಉದ್ದೇಶಗಳಿಗೆ ಸುಮ್ಮನೆ ಯಾವುದೋ ಒಂದು ಉದ್ದೇಶ ಸಿಕ್ತು ಆದರೆ ನಾನು ಮುಂದುವರಿಯುತ್ತೇನೆ ಅನ್ನುವಂಥದ್ದು ಬೇಡ.
ಹಾಗಾದ್ರೆ ಆ ಉದ್ದೇಶವನ್ನು ನಾವು ಅರಿಯಲೇಬೇಕು.
ಹೌದು, ನಾವು ಅರಿಯಲೇಬೇಕು. ಆ ಉದ್ದೇಶದ ಮೂಲಕವೇ ನಾವು ಒಂದು ಏನಂದ್ರೆ ಆ ದೇವರ ಒಂದು ಫೋಲ್ಡಲ್ಲಿ ಸೇರುವುದಕ್ಕೆ ಸಾಧ್ಯ. ಏನಂದ್ರೆ ಸ್ವಾಮಿ ನಮಗೆ ಕೇವಲ ಈ ಲೋಕದಲ್ಲಿರುವುದಕ್ಕೆ ಮಾತ್ರ ಉದ್ದೇಶವನ್ನು ಹಾಕಿಲ್ಲ, ಜೊತೆಗೆ ಆತನ ಜೊತೆಗೆ ಆ ಒಂದು ನಿತ್ಯತ್ವದಲ್ಲಿ ಇರಬೇಕೆಂದಲೂ ಸಹ ಆತನು ಆಶಿಸುವ ಆತನಾಗಿರ್ತಾನೆ, ಆತನು ಉದ್ದೇಶವನ್ನು ಇಟ್ಟವನಾಗಿರ್ತಾನೆ.